ಏ ಇಳಿಬಾರ್ದು ಹಿರಿಯನ ಬಾ ನೀನು ಈ ಕಡೆ.
ನಿಧಾನಕ್ಕೆ ಅಣ್ಣ.
ಈ ಕಡೆ ಬಾ.
ಅಲ್ಲಿ ಹಿಂದೆ ಎಲ್ಲ ನೋಡ್ಕೊಂಡ್ರಾ? ಕಾಣಿಸ್ತೈತಾ?
ಈ ಕಡೆ ಬರೋ ಚಿನ್ನಿ, ಈ ಕಡೆ ಬಾ.
ವಿಡಿಯೋ ಮಾಡ್ತಿದ್ದೀರಾ?
ಇಲ್ಲೇ ಇಲ್ಲೇ ಕೂತಿದ್ರು. ಇದು ಗಿಡಿ ಕಾಣದ ಮುಂದಕ್ಕೆ.
ಕಾಣ್ತಾ ಇದ್ ನೋಡಿ ಸರ್, ಎಂದು ಬರಬೇಕು.
ಬಿಡಿ ಹಂಗೆ.
ಯಾಕ ಬುದ್ಧಿ ಬರಲಿಲ್ಲ, ಮೈ ತೋರಿಸ್ಬಾರ್ದು.
ನಾಗರಾವದು
ನಾಗರಾವ್ ಇರ್ಬೇಕು ಸರ್.
ನಿಮ್ಮ ಹೆಸರೇನು?
ಯಾವುದೊಂದು ಗೊತ್ತಾಯ್ತಾ ಇಲ್ಲ ನಮಗೆ. ಬಸ್ ಅಂತಂದ್ರೆ ಬಸ್ ಅಂದಾಗ ಅದು ಗೊತ್ತಾಗಲ್ಲ.
ಚೆನ್ನಾಗಿ
ನಮ್ಮ ನಮ್ಮ ಅವ್ವರ ಹೋದಾಗ ಬಸ್ ಅಂತಂದ್ರೆ ಗೊತ್ತಾಗಲಿಲ್ಲ ಅದು ಯಾವುದು ಅಂತ.
ಕೊಡಿ ಸರ್, ಹಿಂಗೆ ಇಟ್ಕೊಳ್ಳಿ.
ಅದೇ ಅದು ಇಷ್ಟ.
ಅಲ್ಲಿ ಅಲ್ಲಿ ಬನ್ನಿ, ಹಾಂ, ಆ ಕಡೆ ಬನ್ನಿ. ಅಲ್ಲೆಲ್ಲೂ ಸೀಟಲ್ಲಿ ಹೋಗೋಕ್ಕಾಗಲ್ವ ಆಚೆ?
ಆಚೆ ಅದೇ ಇದು ಏನೋ ಕಪ್ಪೆ ಏನೋ ತಿನ್ಬಿಟ್ಟದೆ ಸರ್, ಅದು ಅದರಿಂದ ಹೋಯ್ತಾ ಇಲ್ಲ.
ಹ್ಞೂ,
ಸರ್, ನೀವು ವಿಡಿಯೋ ಮಾಡ್ತೀರಾ?
ಹಾಂ,
ಅದು
ನಾನು ಹೇಳ್ತೀನಿ, ಏನು ಮಾಡ್ಬಿಡಿ. ಬಿಡಿ, ಸ್ವಲ್ಪ ಆ ಕಡೆ ಹೋಗಿ, ಸ್ವಲ್ಪ ಬಿಡಿ, ಸ್ವಲ್ಪ ಸಿಗೋದು.
ಹಾಂ, ಈಗ
ಅಪ್ಪ, ನಿಂತ್ಕೊಂಡು ವಿಡಿಯೋ ಮಾಡ್ತೀನಿ.
ಇಲ್ಲ, ಸೇರ್ ಬಿಡ್ಬೇಕು, ಇಲ್ಲ ಶೆಡ್ ಕುಂತೋಗ್ಬೇಕು ನಮ್ಮದು.
ಆ ಕಡೆ
ದಪ್ಪ ದಪ್ಪರ ಇದೆ ನೋಡಿ. ಅದ ಅದ ತುಂಡು ತುಂಡು ಹೇಳಿರಿ.
ಆ ದಪ್ಪ ಮರದ ಈ ಸಂಜೆಲಿ ಐತೆ ಸರ್, ಈ ಮರದ ಸಂಜೆ.
ಹ್ಞೂ.
ಕಾಣಿಸ್ತೈತಾ ನಿಮಗೆ?
ಹಾಂ, ಇಲ್ಲಿ ಕಾಣಿಸ್ತಾ ಐತೆ, ಇಲ್ಲಿ ಎಡೆಯಲ್ಲಿ.
ನಾ ಇದನ್ನ ಎತ್ತಲೆ ಹಂಗೆ.
ಏನು ಬೇಡ ಇರು,
ತೆಗಿಬೇಕಾ ಜಾಲ್ರಿ ಕಬ್ಬಣದ್ದು?
ನಾನು ಹೇಳ್ತೀನಿ ನಾನು.
ಅದೊಂದು ಎಳಿ. ಹಾಂ, ತೆಗೀರಿ ನೋಡಿ, ಅಲ್ಲೇ ಇದೆ. ತೆಗೆದ್ರೆ ಅಲ್ಲೇ ಸಿಗೋದು. ಸೈಡ್ಗೆ ಹೋಗಲ್ಲ ಮತ್ತು ಎಷ್ಟು ಈ ಕಡೆ ಬಾ.
ಹಾಂ, ಎತ್ತಿ ಇವಾಗ. ಈಗ ಎತ್ಕೊಳ್ಳಿ, ಈಗ ಇದೆಲ್ಲ ಎತ್ಕೊಳ್ಳಿ,
ಎತ್ತ ಎತ್ತಣ.
ಎತ್ತಿ ಎತ್ತಿ.
ಎತ್ತಣ.
ಹಾಂ, ಯಾರನ್ನ ನೀನು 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 ಬರ್ಬೇಡ, ನೀನು ಹಿಂದಕ್ಕೆ ಹೋಗೋಣ, ನೀನು ಬರೋಣ.
ನಾಗೇಶ ಬೈಲೆ. ಅದೆಲ್ಲ ಆಯ್ತು, ಹಿಡ್ಕೊಂಡವ್ರ ಕಣ ಬಿಡು, ಅವರು ಹೋಗಿ ಎಸ್ಕೊಳ್ರಿ. ಉಣ್ಸಿ ಈಗ ಹಿಡ್ಕೊಂಡವ್ರ ಕಣ.
ಅಣ್ಣ, ಕೈ ಕೈ
ಕೈ ಉಂಟು ಉಂಟು, ಏನಿಲ್ಲ.
ನಿಧಾನಕ್ಕೆ ಎತ್ರಿ, ಅದೇನಿಲ್ಲ, ನಿಧಾನಕ್ಕೆ ಎತ್ರಿ.
ಯಾವುದೇ ಬೋಡ ಇರೋಣ, ಯಾಕಣ?
ನಾಗರಾವಲ್ಲ.
ಹಾಂ,
ನಾಗರಾವ ಸರ್.
ನಾಗರಾಗಣ.
ತಾಳ್ಮೆಯಿಂದ ಇರೋಣ ಸಾಕು.
ಇದೆ.
ಹಾಂ, ಏನು?
ಎತ್ಕೊಳ್ಳಿ, ಈ ಪೀಸೆಲ್ಲ ಎತ್ಕೊಳ್ಳಿ, ಹಂಗೆ ಎತ್ಕೊಳ್ಳಿ, ಹಂಗೆ
ಬಿಡೆ.
ಬಿಡು ಅರ್ಜುನ್, ಅದು
ಬಿಡೆ ಬಿಡೆ.
ಅಲ್ಲೇ ಅಲ್ಲೇ ಹೇಳಪ್ಪ. ಹಾಂ,
ಕೊಡು ಕೊಡು ನಾಗೇಶ್.
ಏಯ್ ನಿಧಾನಕ್ಕೆ ಅಣ್ಣ,
ಏ, ಇಳಿಬಾರ್ದು, ಇರೇನ. ಬಾ ನೀನು ಈ ಕಡೆ.
ಏ ಎಳೆ ಎಳೆ, ಈ ಕಡೆ ಬಾ. ಎಳೆ ಎಳೆ ಎಳೆ.
ಇದು ಎತ್ಕೊಬೇಕು ನೀನು. ಎತ್ಕೊ. ಇರು, ಹಂಗೆ ಎತ್ಕೊ. ಏಯ್, ಹಂಗೆ ಎತ್ಕೊ.
ಪೊರೆ ಪೊರೆ.
ಹಿಂದಕ್ಕೆ ಹೋಗೋಣ
ಯಾವ್ದು ಸರ್ ಅದಾವ?
ಅಣ್ಣ.
ನಾಗರಾಜ್, ಹಿಂದಕ್ಕೆ ಹೋಗೋಣ.
ನಡಿ ಅಣ್ಣ, ಬರ್ತೀನಿ, ಹೇಳ್ತೀನಿ.
ಈಗ ಒಂದು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಇದನ್ನ ಹೇಳ್ಕೊಂಬಿಡ್ಲ? ಇದನ್ನ ಹೇಳ್ಕೊಂಬಿಡ್ಲ ಈ ಕಡೆ?
ನಾಗರ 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 ಅದೇ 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 ಅದೇ.
ಬಾಣೆ ಕಡೆ.
ಪಾಸ್ ಮಾಡು, ಬ್ಯಾಗ್ ರೆಡಿ ಮಾಡು.
ಚಿನ್ನ, ಹಿಂದಕ್ಕೆ ಬಾ ನೀನು. ಏಯ್.
ಏ ಪುಟ, ಈ ಕಡೆ ಬರ ನೀನು.
ಹ್ಞೂ, ಯಾರ್ದು ಮನೆ? ಮನೆ ಯಾರ್ದು?
ಹಾಂ, ನಮ್ಮ ನಮ್ದು ಹೇಳಿ ಸರ್.
ಅಲ್ಲಿ ತೋರಿಸು, ಅಲ್ಲಿ ತೋರಿಸು. ನಿಮ್ದ ಮನೆ?
ಹಾಂ,
ನಿಮ್ದ? ಏನು ನಿಮ್ಮ ಹೆಸರು?
ನಂದೀಶ ಅಂದ್ಬಿಟ್ಟು.
ಹೆಂಗೆ ನೋಡಿದ್ರಿ ಹಾವಿಲ್ಲಿ?
ಅವನು ಇವನು ಇವನು
ಹೆಂಗೆ ನೋಡ್ದಪ್ಪಿ?
ನಮ್ಮ
ಹೆಂಗೆ ನೋಡ್ದೆ
ಹೇಳು, ಹೆಂಗ್ ನೋಡ್ದೆ ಅಂತ.
ಹಾವು? ಹೆಂಗೆ ನೋಡ್ದ?
ಕೋಳಿ ಹುಡುಕ್ತೇವೆ, ಕೋಳಿ ಬಂದಿಲ್ಲ ಅಂತ ಅಲ್ಲಿ ಅಲ್ಲಿ ಹೋಯ್ತಾ ಇತ್ತು.
ನಾನು ಆ ಸಂದಿಗೆ ಹೋದೆ, ಅದು ನೋಡ್ಬಿಟ್ಟು ಅವ್ವ ಅವು ಅವು ಒಂದು ಬಡ್ಕೊಬಿಟ್ನ.
ಓ ಹಾಂ ಹಾಂ ಹಾಂ.
ನಾನು ಬ ಸಮಾಸೆಗೆ ಅಂತಾನೆ ಅಂದ್ಬಿಟ್ಟು.
ಬಸ್ ಬಸ್ ಅಂತಲ್ಲ, ಬಸ್ ಅಂದಾಗ ಏನು ಮಾಡಿದ್ರು, ಇವ್ರು ಎದ್ರಕೊಂಡ್ ಬಂದ್ಬಿಟ್ರು.
ಎಷ್ಟೊತ್ತಾಯಿತು ನೋಡಿ ಅಲ್ಲಿ?
ಒಂದು ಅರ್ಧ ಗಂಟೆ, ಒಂದು ಅವರ್
ಸುಮಾರು
ಅರ್ಧ ಗಂಟೆ ಒಳಗೆ.
ಏಳು ಗಂಟೆ ಏಳು ಗಂಟೆ ಸರ್.
ಹಾವುಗಳು ಆಹಾರಕ್ಕೋಸ್ಕರ ರಾತ್ರಿ ಸಂಚಾರಿ ಹಾವುಗಳು ಆ ಜಾಗದಲ್ಲಿ ಬರ್ತವೆ. ಇಲಿ ಕಪ್ಪೆಗಳು ಎಲ್ಲಿರ್ತವೆ, ಆದಷ್ಟು ನೀವು ಓಡಾಡುವಾಗ ಬೆಳಕಿನ ನಿಮ್ಗೆ ಸಪೋರ್ಟ್ ತಗೋಬೇಕು.
ಅಲ್ಲಿ ಕಪ್ಪೆಗಳಿದ್ದು.
ಟಾರ್ಚ್ ಯಾವಾಗಲೂ ಯೂಸ್ ಮಾಡಬೇಕು, ಕತ್ತಲೆ ಓಡಾಡಬಾರ್ದು. ಅರ್ಥ ಆಯ್ತಾ? ಇವತ್ತು ಇಲ್ಲಿ ಹಾವು ಐತೆ ಅಂತ ಅಂದರೆ ಅಲ್ಲಿ ಕೋಳಿ ಮೊಟ್ಟೆಗಳೆಲ್ಲ ಐತೆ.
ಹಾಂ, ಮೊಟ್ಟೆ. ಹಾಂ,
ಕೋಳಿ ಮೊಟ್ಟೆ, ಅದೇ ಹಾವು ಕೋಳಿ ಮೊಟ್ಟೆ ಅಂದರೆ ತುಂಬ ಫೇವ್ರೇಟು, ಇಷ್ಟಪಟ್ಟು ತಿಂತದೆ ಅದು. ಕೋಳಿ ಮೊಟ್ಟೆ, ಕೋಳಿ ಪಿಳ್ಳೆ, ಇಲಿಗಳು
ಇದು ಇದು
ಅಲ್ಲಿದ್ದಾಗ ಮೊಟ್ಟೆ ಮೊಟ್ಟೆ ಇದ್ದಾವೆ ಸರ್.
ತುಂಬ ಇಷ್ಟಪಟ್ಟು ತಿಂತದೆ. ಹೌದು, ಐತಲ್ಲಿ
ಕಪ್ಪೆ ಕಪ್ಪೆಗಳು ಇವೆಲ್ಲ.
ಹಾಂ
ಅಲ್ಲಿ ಇಲಿ ಗೂಡು ಕಟ್ಟೈತಮ್ಮ, ಅದಕ್ಕೋಸ್ಕರ ಬಂದಿರೋದು.
ಹಾಂ ಹಾಂ.
ಆದಷ್ಟು ನೀವು ಓಡಾಡುವಾಗ ಸ್ವಲ್ಪ ತುಂಬ ಹುಷಾರಾಗಿ ಅಂತ ಜಾಗದಲ್ಲಿ ರಾತ್ರಿ ಹೊತ್ತು ಓಡಾಡುವಾಗ.
Okay, thank you sir.
ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥವು. ಸ್ನೇಹಿತರೆ ನೋಡಿದ್ರಲ್ವಾ, ಜಗದಾಪುರದಲ್ಲಿ ರಕ್ಷಣೆ ಮಾಡಿದಂತಹ ನಾಗರ ಹಾವು ಅಂದರೆ ಇಂಡಿಯನ್ spectacle cobra. ಒಂದು ಏನು ಮರಗಳು ಹಾಕಿರ್ತವೆ ತುಂಡುಗಳು, ಆ ಜಾಗದಲ್ಲಿ ಇದ್ದಂಥವು. ಈಗ ಟೈಮ್ ಬಂದು ಟೈಮ್ ಎಷ್ಟು?
ಟೈಮ್ ಬಂದು ಹತ್ತೂವರೆ ನೈಟು. ನಮ್ಮೂರಿಂದ ಇಲ್ಲ ಅಂದರೆ ಒಂದು ಮೂವತ್ತು ಕಿಲೋಮೀಟ್ರ್ ಆಯ್ತದೆ ಈ ಜಾಗ. ಅವ್ರಿಗೆಲ್ಲ ಸ್ವಲ್ಪ ಭಯ ಎಲ್ಲ ಕಡಿಮೆ ಮಾಡಿ ಹಾವನ್ನ ಸಂರಕ್ಷಣೆ ಮಾಡಿ ಅವ್ರಿಗೇನು ಬೇಕಾಗಿತ್ತು ಒಂದು ಒಂದು ಅವೇರ್ನೆಸ್ ಬೇಕಾಗಿತ್ತು ಅವ್ರಿಗೆ ಕೊಟ್ಟು ಅವೇರ್ನೆಸ್ನ ಅದನ್ನು ತಂದು ಒಂದು ಸೇಫಾದ ಜಾಗದಲ್ಲಿ ರಿಲೀಸ್ ಕೂಡ ಮಾಡಿದಾಯಿತು. ಮತ್ತು ಸ್ನೇಹಿತರೆ, ನಾನು ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.